ಇಲ್ಲಿರೋರ್ಗೆಲ್ಲಾರ್ಗು ಒಳ್ಳೇದ್ ಮಾಡಪ್ಪ ತಂದೆ ನಾಗಪ್ಪ, ನಾಗಿನ ಬಂದಿದ್ದೀಯಾ?
ನೋಡಿ, ಇವತ್ತು ನಾಗಪಂಚಮಿ. ದಿನ ಹಿಡಿಯೋದಕ್ಕೂ ಇವತ್ತು ಹಿಡಿಯೋದಕ್ಕೂ ಭಾಳ ವ್ಯತ್ಯಾಸ ಅಲ್ವಾ?
ಗುಂಡ ಫೋನಲ್ಲ
ಆಗಲೇ ಒಂದು ಬಂದಿತ್ತು, ವೀಡಿಯೋಕ್ಕೊಂದು ಬಂದಿತ್ತು
ಇವತ್ತು ವಿಶೇಷವಾದ ದಿನ ಅಲ್ವಾ?
ಏನ್ ಸುಮ್ನೆ ಬಂದ್ ನಿಂತಿದ್ಯಾ?
ನಿಮ್ಮಿಂದ.
ಹೌದಾ?
ಬಾಪ ಈ ಕಡೆ.
ಆಯ್ತು, ಅದೇ ಅಲ್ವಾ?
ಅದಿ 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 ಅದೇ ಕಲ್ಲು.
ಇದಾ?
ಇದು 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 ಈ ದೊಡ್ಡ ಕಲ್ಲು ಅಣ್ಣ.
ನೀವು
ಏ ಇಲ್ಲ ಕಸ್ಮೀರ್, ದೊಡ್ಡ ಕಲ್ಲು, ದೊಡ್ಡ ಕಲ್ಲು. ಹಾ.
ಆಯ್ತು ಬಿಡಿ, ನಿಮ್ದು ಅನುಮಾನ ಕ್ಲಿಯರ್ ಆಗಿ. ಈ ಕಡೆ ಹೋಗೋಣ.
ಹ್ಮ್.
ದೂರ ಇರು, ಯಾಕೆ ತಲೆ ಕೆಡಿಸ್ಕೋತೀಯ?
ಅಲ್ಲಿ ಆಯ್ತು ನೋಡಪ್ಪ.
ಅಲ್ಲಿ ಅದಲ್ಲ,
ಇದೇ ನಾವು
ಬತ್ತು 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 ಬತ್ತು.
ಅಲ್ಲ, ಈ ಬ್ಯಾಟ್ರಿ ಇಸ್ಕೊಂಡ್ರೆ ಯಾರ?
ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರು.
ಇದು ನಾಗರಾವೇನಪ್ಪ ಇದು ಅಣ್ಣ?
ಹಾ, ನಾಗರಾವ್.
ಹಾಂ, ಇಲ್ಲಿ ಮಾರಾಯ.
ಆಯ್ತು, ಸೈಲೆಂಟ್ ಆಗಿ,
ಹಾಂ ಹಾಂ,
ಅವ್ರದ್ದು ಅವ್ರ ಕ್ಯಾಮ್ರಾ ಇದು ಮಾಡ್ತಾರೆ.
ಸ್ವಲ್ಪ ಸೈಲೆಂಟ್ ಆಗಿರಿ.
ಆಯ್ತು ಆಯ್ತಣ್ಣ, ಆಯ್ತಣ್ಣ. ಹಾಂ, ಆಯ್ತು, ಹಿಡ್ಕೊಂಡೀಗ.
ಇದು ಮರ ಹತ್ತಾವು ಇದು ಯಾವ್ದೋ ಮರ ಹತ್ತಾವು ಯಾವ್ದೋ ಇದು ಬರೇ ಮೇಲೆ ನೋಡ್ತೈತೆ. ಗೋಡೆ ಹತ್ತೈತಾ?
ಹ್ಞೂ.
ಹಾ, ಜಾಸ್ತಿ ಮರ ಹತ್ತದಿದು. ನಾಗಪಂಚಮಿ ಅಣ್ಣ.
क्या हो गया
नहीं, 5 मिनट का काम.
यूट्यूब पर आपका आता है ना?
हाँ, YouTube, Facebook.
सीधा camera
Snake HARISH,
मंगाता
photo Photo.
snake HARISH. ಯಾರ್ದು ಹೆಸರು ಯಾರು?
ऐसा ओपन हो जाएगा।
नागपंचमी में नाग देखा, खुशी हो गया क्या? खुशी हुआ नागपंचमी ना अभी?
ಆಯ್ತು ಬಾಣ. ನಾಗಪಂಚಮಿ ನಾಗಪ್ಪ ನೋಡೋದು ಖುಷಿ ಆಯ್ತಾ?
ಹಾಂ ಆಯಿತು.
ಇದು ಮೂರನೇದು ಹಿಡಿತಾ ಇದ್ದೀವಿ ನಾಗಪಂಚಮಿ ದಿವಸ.
ಹಾಂ
ನಮಗೂ ಭಾಳ ಖುಷಿ.
ಹ್ಞೂ
ದಿನ ಹಿಡಿಯೋದಕ್ಕೂ ಇವತ್ತು ಹಿಡಿಯೋದಕ್ಕೂ ಭಾಳ ವ್ಯತ್ಯಾಸ
ಹಾಂ
ಗುಂಡ
ಅಲ್ವಾ?
ಆಗಲೇ ಒಂದು
ಫೋನಲ್ಲ
ಇವತ್ತು ವಿಶೇಷವಾದ ದಿನ ಅಲ್ವಾ?
ಬಂದಿತ್ತು, ವೀಡಿಯೋಕ್ಕೊಂದು ಬಂದಿತ್ತು ನಿಮ್ಮಿಂದ.
ಏನ್ ಸುಮ್ಮನೆ ನಿಂತಿದ್ಯಾ?
ಹೌದಾ? ನಾಗಪಂಚಮಿ ಎಲ್ಲೋ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೀರಾ ಕಲ್ನಾಗಪ್ಪನಿಗೆ.
ಹಾಂ ಹಾಂ
ಇವತ್ತು ಕಣ್ಣಾರೆ ನೋಡಿದೀವಿ ಇವತ್ತು ನಾಗಪ್ಪನ. ಖುಷಿ ಆಯ್ತು ಎಲ್ಲರಿಗೂ? ಖುಷಿ ಆಯ್ತಾ?
ಖುಷಿ ಆಯಿತು.
ಖುಷಿ ಆಯ್ತು ಎಲ್ಲರಿಗೂ?
ಹ್ಞೂ
ಖುಷಿ ಹೋಗ್ಯಾ? ಹಾಂ, ನಿಮ್ಮ ಹೆಸರು ಹೇಳಿ ಗೌಡ್ರೆ.
ಇಲ್ಲ ಪಡ್ಡು ಲೋ ಪಡ್ಡು. ಹಾಂ, ರಾಚೇಗೌಡ ಅಂತ, ರಾಚೇಗೌಡ ಅಂತ, ಬೆಳಕೆರೆ.
ಹಾಂ, ರಾಚೇಗೌಡ. ಊರು ಬೆಳಕೆರೆ. ಆದಷ್ಟು ಇನ್ನು ಯಾರೇ ಆಗಲಿ ಈ ಮನೆಗಳ ಮುಂದೆ ಸೌದೆಗಳು ಹಾಕೋದು, ಗರಿಗಳು ಹಾಕೊಳ್ಳೋದು, ಇಟ್ಟಿಗೆಗಳು ಹಾಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡಿ ಅಲ್ವಾ?
ಇಲ್ಲ ಇವೆಲ್ಲ ಗಲೀಜೆಲ್ಲ ಹಿಂಗೆ ರೆಡಿ ಮಾಡಬೇಕು. ಹೌದೌದು, ಮಾಡಬೇಕು.
ನೀವು ಎಷ್ಟು ಕಡಿಮೆ ಮಾಡ್ತೀರಾ, ಇಲಿಗಳು ಕಪ್ಪೆಗಳು ಅವೇಳಾದಾಗ ಕಮ್ಮಿ ಆದಾಗ ಅಲ್ಲಿ ಹಾವುಗಳು ಕಡಿಮೆ ಆಯ್ತವೆ ಅಲ್ವಾ ಸ್ನೇಹಿತರೆ?
ಹ್ಞೂ
ಸರಿ ಸ್ನೇಹಿತರೆ, ಜಯ ಆಂಜನೇಯ.
ಹ್ಞೂ ಬೇಬಿ.
ಸ್ನೇಹಿತರೆ ನೋಡೋದಲ್ವಾ, ನಾಗಪಂಚಮಿ ಹಬ್ಬ ದಿವಸ ಇವತ್ತು 3 ನಾಗರಗಳು ಹಿಡ್ದಿದ್ವಿ. ಭಾಳ ಖುಷಿ ಆಯಿತು. ತುಂಬ ಮಳೆ ಕೂಡ ಇತ್ತು. ಆ ಮಳೆಯಲ್ಲೂ ಕೂಡ ಇವತ್ತು ನಾಗಪಂಚಮಿ ವಿಶೇಷವಾಗಿ ಅಂತ ಅಂದ್ಬಿಟ್ಟು ರಿಸ್ಕ್ ತಗೊಂಡು, ಮತ್ತು ಇವತ್ತೆಲ್ಲ ರಿಸ್ಕೇನೆ rescue ನಮಗೆ. rescue ಹಂಚು ಮನೆಗಳಲ್ಲಿ ಜಾಸ್ತಿ, ಹಂಚು ಮನೆ ಸೌದೆಗಳಲ್ಲಿ 3 ಹಾವನ್ನು ತುಂಬ ರಿಸ್ಕೆಲ್ಲ ಸಂರಕ್ಷಣೆ ಮಾಡಿದ್ದು. ತುಂಬ ಖುಷಿ ಆಯಿತು. ಒಳ್ಳೊಳ್ಳೆ ನಾಗರವೇ ಸಂರಕ್ಷಣೆ ಮಾಡಿದ್ದು. ದೇವ್ರು ಒಳ್ಳೆ ಮಾಡಲಿ ಎಲ್ಲರಿಗೂ. ಮತ್ತು ಸ್ನೇಹಿತರೆ, ಇದು ಕೂಡ ಬೆಳಕೆರೆಯಲ್ಲಿ ಸಂರಕ್ಷಣೆ ಮಾಡ್ದಂತ ನಾವು ಸಂರಕ್ಷಣೆ ಮಾಡಿ ನಮ್ಮ ಒಂದು ಏನು ಫಾರೆಸ್ಟ್ ಏರಿಯಾ ಇದು ರಿಲೀಸ್ ಕೂಡ ಆಯಿತು ಸ್ನೇಹಿತರೆ. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜೈ ಹಿಂದ್.
ಅಲ್ಲಿಗೆ ನೋಡಿ.
ನಾಗರಹಾವು
ಹಾಂ, ಅದಕ್ಕೆ ಏನು ಸುಮ್ಮನೆ ಇದು ಮಾಡಿದ್ರೆ ನಿಂತಿರೋದು
ಆ ಕಡೆ ಒಂದು ಸ್ವಲ್ಪ ಮೂಲೆಯಲ್ಲಿ ಜಾಗ ಇದೆ ಅಣ್ಣ, ಕೆಂಡಿ
ಆ ಕಡೆ ಜಾಗ ಆಯ್ತಾ?
ಹೋಯ್ತಾ ಇಲ್ಲ ಅದು, ಹೋಯ್ತಾ ಇಲ್ಲ ಅದು, ಹೋಗುತ್ತೆ ಬರುತ್ತೆ ವಾಪಸ್ಸು.
ಕೆಂಡಿ ಇದೆ ಅಣ್ಣ, ಹೋಯ್ತಾ ಇಲ್ಲ.
ತೆಗೆದ್ಬಿಡೋದು.
ಹಿಂಗೆ ಐತಿ ಜಾಗ ಅಷ್ಟೇ.
ಇಲ್ಲಿ ಜಾಗ ಇಲ್ಲ ಅಣ್ಣ. ಇಲ್ಲಿ ಬಂದರೆ ಇಲ್ಲಿಂದ ಬರಬೇಕು, ಹಿಂಗೆ ಹಿಂಗೆ ಹೋಗ್ಬೇಕು. ಬಂದರೆ ಆ ಕಡೆ ಹೋಗಲ್ಲ.
ಆ ಕಡೆ ಹೋಗಲ್ವಾ? ಮೇಲೆ ಹೋಗಲ್ಲ.
ಇಲ್ಲ ಇಲ್ಲ ಇಲ್ಲ.
ಈ ಕಡೆ ಬನ್ನಿ. ಟಾರ್ಚ್ ಆಫ್ ಮಾಡಿ ನೀವು.
ಟಾರ್ಚ್ ಬೇಕಣ್ಣ?
ಅಲ್ಲ, ಅವ್ರು ಆಫ್ ಮಾಡಿ ಟಾರ್ಚ್.
ನೀವು ಆಫ್ ಮಾಡ್ಬೇಕಂತ, ನೀವು ಆಫ್ ಮಾಡ್ರಿ.
ಇಲ್ಲ ಸರ್.
ಹೌದಪ್ಪ, ಒಳ್ಳೆ ನೀವು.
ಧೈರ್ಯ ಅಣ್ಣ ನೀವು ನಿಜ.
ಅಪ್ಪ.
ಆಟ ಆಡ್ತಾರೆ ಅಲ್ಲಿ ಪಾಪ. ಸಿಕ್ಲಿಲ್ಲ ನಾ ಕೈ ಸಿಕ್ಕಿಲ್ಲ,
ಸಿಕ್ಕತ್ ನೋಡಿ.
ತಲೆ ಸಿಗ್ಬೇಕಲ್ಲ. ಯಪ್ಪ ಬುಸ್ ಅಂತೈತಕ್ಕ, ಬುಸ್ ಅಂತೈತದು. ಬುಸ್ ಅಂತೈತೆ ನೋಡು. ಅವ್ನು ನವೀನ ಅಂದ ಅಕ್ಕಮ್ಮ ಇಷ್ಟೊತ್ತಿಗೆ ಬುಸ್ ಬುಸ್ ಅಂದೆ ಕಿತ್ತೋಯ್ತು. ಹೌದಲ್ಲ ಹ್ಞೂ ಈಗ ಒಂದ್ಸಲ ಬೀಳು ಬೀಳು ಬೈಯೋಣ ಬ್ಯಾಟ್ರಿ ಬಾಯ ಮಕ್ಕ ನೋಡಲ್ಲಿ ಅಲ್ಲಡಕ್ಕ. ಮುಖ ಕಾಣಿಸ್ತಾ? ಹ್ಞೂ ಮುಖ ಕಾಣಿಸ್ತಾ ಬಂತು.
ಇಲ್ಲ, ಬಂತು ಬಂತು.
ನೋಡಲ್ಲಿ. ಓ ಅವ್ರಿಗೆ ಇದು ಎಷ್ಟು ಹಿಡ್ದಿಲ್ಲ ಇವನ್ ಮೊಬೈಲ್
ನಮ್ಮ ಮೊಬೈಲ್
ಜೊತೆಲಿ. ಹಣ ಬಂತು.
ಏನು ಮಾಡ್ದೆ ಸುಮ್ಮನೆ.
ನೋಡಪ್ಪ ದೇವ್ರೆ. ಅಕ್ಕ ಹೆಂಗ ಆಟಾಡಿಸ್ತದ ನಾಗರಾವೆ.
ನಾಗಪಂಚಮಿ ಕೂಡ ಇವತ್ತು
ಅಣ್ಣ ನಾಗರ ಪಂಚಮಿ ಇವತ್ತು
ಅದಕ್ಕೆ ಅಣ್ಣ ಒಳ್ಳೇದಲ್ವೇನಣ್ಣ?
ಅಷ್ಟೇ. ಹೌದು, ಎಷ್ಟು ಶೈನಿಂಗ್ ಆಯ್ತು ನೋಡಿ ಅದು
ಒಳ್ಳೇದಾ? ಅಣ್ಣ ಪಂಚಮಿ, ನಾಗರ ಪಂಚಮಿ ಅಲ್ಲ ಇವತ್ತು.
ನಾನು ಹೇಳ್ದೆ ಅವ್ರಿಗೆ ಒಳ್ಳೇದು ನಾಗರಾವ್ ಬಂದಿರೋದು.
ನಾಗಪಂಚಮಿ. ಮತ್ತು ಆ ಜಾಗ ಎಲ್ಲ ಇಲಿ ಇರುತ್ತಲ್ಲ, ಇಲಿಗೋಸ್ಕರ ಬರುತ್ತೆ.
ಹಾಂ ಹೌದು, ಇಲ್ಲಿ ತುಂಬಾ ಇರುತ್ತಣ್ಣ, ಇಲ್ಲಿ ಇಲ್ಲಿ ಬರ್ತಾ ಇರುತ್ತೆ.
ಹಾಂ, ಇವತ್ತಿನ ದಿವಸ ನಿಮಗೆಲ್ಲ ದರ್ಶನ.
ದರ್ಶನ ಅದೇ ನಾಗರ ಪಂಚಮಿ.
ಅಲ್ಲೋಗಿ ದೇವಸ್ಥಾನದಲ್ಲಿ ಹುತ್ತದಲ್ಲಿ ಹಾವು ಇರುತ್ತೀರ, ಡೈರೆಕ್ಟಾಗಿ ನೋಡೋಣ.
ಹೌದೌದು, ನಾನು ಹೇಳ್ದೆ ಅವ್ರಿಗೆ, ಯಾವಾಗಲೇ ಹೇಳ್ದೆ ಕಣ, ಒಳ್ಳೇದದು ಸುಮ್ಮನಿರ್ರಿ ಏನೂ ಆಗಲ್ಲ ಅಂತ.
ಒಳ್ಳೇದಣ್ಣ ಮನೆಗ್ ಬಂದ್ರೆ ಪಂಚಮಿ ದಿನ ಏನ್ ಒಳ್ಳೇದು, ಎದುರಿಸ್ಬಿಡುತ್ತಲ್ಲ ಅಣ್ಣ.
ನಾಗರ ಹಾವು ಅಂದ್ರೆ ಭಯನೇ ಅಲ್ವಾ?
ನೀವು ಎದುರಲ್ಲ ಅಯ್ಯೋ
ಒಂದು ಡಬ್ಬಿ ಕೇಳ್ತಾರೆ, ಡಬ್ಬಿ ಕೊಟ್ಬಿಡು.
ಡಬ್ಬಿ ಇತ್ತು
ಹ್ಞೂ, ಇಲ್ಲ ಅಲ್ಲ, ಡಬ್ಬಿ ಮಂಜು ರಂಗಲೇದು, ಆ ರಂಗಲೇದು ಕೊಡು.
ಚೀಲ ಡಬ್ಬಿ ನನಗೆ ಒಂದು ತಾಂಬರಲ್ಲ ಐತಿ.
ಡಬ್ಬಿ ಅಂತ ನೋಡ್ರಿ ಅಣ್ಣ,
ಇದೆಯಾ?
ನಾಗರ ಪಂಚಮಿ ಇವತ್ತು ನೋಡ್ಕೊಳ್ರಿ.
ಇವತ್ತಿನ ಐತ್ರಿ.
ದೊಡ್ಡ ಕೊಡ್ಲ ಅಣ್ಣ?
ಸಾಕು ಸಾಕು,
ನಮ್ಮನೇಲಿ
ನಂದು ಏನ್ ಶೈನಿಂಗ್ ಅದ್ ನೋಡು.
ಶೈನಿಂಗ್ ನೋಡದ್ನ
ಸಕ್ಕದಾಯ್ತು ಶೈನಿಂಗ್.
ಅಣ್ಣ, ದೇವ್ರವೇ ಅದು ಅನ್ಸುತ್ತೆ.
ನೋಡು.
ಎಲ್ಲ ದೇವರವೇ, ಎಲ್ಲ ದೇವರವೇ, ನಾಗರಾವ್ ದೇವರವೇ.
ಹಾ, ನಾಗರಾವು ದೇವ್ರವು ಅಲ್ವಣ್ಣ?
ಶಿವನ್ ಕತ್ತ ಸುಮ್ಮನೆ ಹೋಗ್ಬಿಡ್ತದ?
ಅದೇನೇನೆ
ನಾಗರಾವು ಬೇಕೇನಾ ನಂದಿ?
ಆಯ್ತು, ನಡಿ ಮಗ.
ದೊಡ್ಡದ್ ಕೊಡ್ಲ ಅಣ್ಣ ಡಬ್ಬ?
ಇಲ್ಲ ಇಲ್ಲ ಸರ್.
ತೆಕ್ಕೆ ಹೋಗ್ಕೊಂಡಂಗ
ಕಾಡಕ್ ಬಿಟ್ಬಿಡ್ತೀರ ಅಣ್ಣ ಅದನ್ನ?
ಹಾಂ, ಫಾರೆಸ್ಟ್.
ಪಾಪ ಚಿಕ್ಕ
ಹಣ ಕೊಟ್ಬಿಟ್ಟಾಗಣ ಸಾಕೋತಾರ ಒಂದ್ 2 ದಿವಸ.
ಸಾಕಂಗಿದ್ರೆ ಸಾಕಂಗಿದ್ದಿದ್ ಎಂತೆಂತದಕ್ಕೆ ಹೆದರ್ತಾರೆ.
ಸುಮೀರು ಯಪ್ಪ, ಆದ್ರೂ ಅಡ್ಗೆ ಎದುರ್ತದಂತೆ, ಇನ್ನು ನಾವು ನೋಡು
ಇದಕ್ ನೋಡು, ಹಾವು ಅಂದ್ರೆ ಜೀವನ.
ಹಾವು ಹೆಸರು ಕೇಳಿ ಅಡುಗೆ ನಡಕ್ತಂತೆ.
ಅಡ್ಗೆ ನಡಕ್ತದೆ ಅಂತ ಗಾದೆ
ಹಾಂ
ಹಾವು ಅಂದ್ರೆ ನಾವು ಹೆದರ್ತೀವಿ.
ನೀನು.
ಹಾಂ,
ಇಷ್ಟ ಗಂಟ ಅದ್ರ ಮುಂದೆ ಕೂತೀವಿ, ನೀವು ನೋಡ್ಕೊಂಡ್ ಬೆಳಕಿನ ಮೇಲೆ ಎಲ್ಲ ಹೋಗ್ಬಾರ್ದು ಅಂತ ಅಣ್ಣ.
ಫಾರೆಸ್ಟ್. ಅಜ್ಜ, ನಿನ್ನ ಹೆಸರು ಹೇಳ? ನವೀನ್. ಅಮ್ಮ, ನಿನ್ನ ಹೆಸರು?
ಮಂಜುಳಾ.
ಮಂಜುಳಾ. ನೀವು ಅವ್ರ ಡ್ಯಾಡಿ ಆಗ್ಬೇಕಾ? ಯಾವ ಊರಿದು?
ಬೊಮ್ಮಸನಹಳ್ಳಿ ಅಣ್ಣ.
ಬೊಮ್ಮಸ್ನಲ್ಲಿ.
ಹಾ, ಎಲ್ಲ ಈಗ 4 ಅವರ್ ಆಯ್ತು.
ಯಾವಾಗಿಂದ ನೋಡ್ತಾ ಇದ್ದೀರಿ ಇದು? 4 ಅವರ್ ಬೆಳಗಿಂದ ನೋಡ್ತಾ ಇದ್ದೀರಾ. ಖುಷಿ ಆಯ್ತಾ ನಾಗರಾವ್ ನೋಡಿ?
ಯಾಣ ಖುಷಿ ಆಗೋದ್ರಲ್ಲಿ ಭಯ ಆಯ್ತು, ನೀವು
ಬಟ್ ನಾಗಪಂಚಮಿ
ಭಯ. ಅದೇ ಅನ್ಕೊಂಡು ನಾಗರ ಪಂಚಮಿ ಅಂದ್ಬಿಟ್ಟು ಹಂಗೂನು ಕಡ್ಡಿ ಹಚ್ಬಿಟ್ಟು ಬೆಳಗ್ಬಿಟ್ಟು ಹೋಗಪ್ಪ ಅಂದ್ರೆ ಹೋಗದೆ ಹೋಯ್ತದು.
ಪೂಜೆ ಮಾಡಿಬಿಡಿ, ಒಳ್ಳೇದು. ಸ್ನೇಹಿತರೆ, ಇವತ್ತು ನಾಗಪಂಚಮಿ. ಅಲ್ಲೂ ಕೂಡ ಈಗ ನಾವು ಬೊಂಬಸ್ನಲ್ಲಿ ಸಂರಕ್ಷಣೆ ಮಾಡಿದ್ದು. ಎಷ್ಟು ಚೆನ್ನಾಗಿ ಇದನ್ನು ಕಳಿಸ್ಕೊಟ್ರು ಅಂತ ಅಂದರೆ, ಪೂಜೆ ಮಾಡಿ ಪಂಚಮಿ ವಿಶೇಷವಾದ ದಿನ ಹಿಂದೂ ಧರ್ಮದಲ್ಲಿ. ಅದನ್ನು ನಾವು ತುಂಬ ವಿಶೇಷವಾಗಿ ತಗೋತೀವಿ ನಾಗಪ್ಪನ, ಯಾಕಂದರೆ ನಮಗೆ ಭಗವಂತ ಅದು. ಭಾಳ ಖುಷಿ ಆಯಿತು ಆ ಥರ ಪೂಜೆ ಮಾಡಿ ಕಳಿಸಿ. ಮತ್ತು ಪಕ್ಕದ ಮನೆಯವರು ಕಾಫಿ ಎಲ್ಲ ಕೊಟ್ಟು ಭಾಳ ಖುಷಿ ಆಯಿತು. ಚೆನ್ನಾಗಿ ನೋಡಿಕೊಂಡ್ರು. ಅವ್ರು ಒಳ್ಳೇದಾಗಲಿ ಅಂತ ಹೇಳ್ತಾ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.